ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ರಾಜ್ಯ ಕಾಂಗ್ರೆಸ್'ನಲ್ಲಿ ಮೂರು ಪವರ್ ಸೆಂಟರ್ಗಳಿವೆ. ಈ ತ್ರಿವಳಿ ಶಕ್ತಿಕೂಟ ರಾಜ್ಯದಲ್ಲಿ siddaramaiah ಅವರಿಗೆ ಆಡಳಿತದಲ್ಲಿ ದಿಟ್ಟ ನಿರ್ಧಾರ ಕೈಗೊಳ್ಳುವಲ್ಲಿ ಹಿಂದೇಟು ಹಾಕುವಂತೆ ಮಾಡಿದೆ. ಆ ಮೂರು ಶಕ್ತಿಕೂಟ ಇರೋದನ್ನ ಸ್ವತಃ ಸಚಿವ ಕೆ ಎನ್ ರಾಜಣ್ಣ ಬಹಿರಂಗಗೊಳಿಸಿದ್ದಾರೆ. ಹಾಗಾದ್ರೆ ರಾಜ್ಯ ರಾಜಕೀಯದಲ್ಲಿ ಕಾಂಗ್ರೆಸ್ ಮೇಲೆ ಈ ಶಕ್ತಿಕೂಟ ಮಾಡ್ತಾ ಇರುವ ಪರಿಣಾಮಗಳೇನು, ಕಾಂಗ್ರೆಸ್ನಲ್ಲಿರುವ ಮೂರು ಶಕ್ತಿಕೂಟಗಳು ಯಾವುದು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸ್ಟೋರಿ ಶುರು ಮಾಡೋದಿಕ್ಕೂ ಮೊದಲು ಕಾಂಗ್ರೆಸ್ನ ಹಿರಿಯ ನಾಯಕ ಸಿದ್ದು ಸಂಪುಟದ ಹಿರಿಯ ಸಚಿವರಾಗಿರೋ ಕೆ ಎನ್ ರಾಜಣ್ಣ ಏನ್ ಹೇಳಿದ್ದಾರೆ ಅನ್ನೋದನ್ನ ಮೊದಲು ಹೇಳ್ಬಿಡ್ತೀವಿ. ಆಮೇಲೆ ಕಾಂಗ್ರೆಸ್ನಲ್ಲಿ ಏನೆಲ್ಲ ಆಗ್ತಾ ಇದೆ, ಮುಂದೆ ಏನೆಲ್ಲ ಆಗೋ ಸಾಧ್ಯತೆ ಇದೆ ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತೀವಿ. ಎರಡು ದಿನದ ಹಿಂದೆ ಬೆಂಗಳೂರಲ್ಲಿ ಮಾತನಾಡಿದ ಕೆ ಎನ್ ರಾಜಣ್ಣ ತ್ರಿವಳಿ ಶಕ್ತಿಕೂಟದ ಬಗ್ಗೆ ಬಹಿರಂಗಪಡಿಸಿದ್ರು. ಎರಡು ಸಾವಿರದ ಹದಿಮೂರರ siddaramaiah ಸಿಎಂ ಆಗಿದ್ದಾಗ ಒಂದೇ ಪವರ್ ಸೆಂಟರ್ ಇತ್ತು. ಪರಮೇಶ್ವರ್ ಕೆಪಿಸಿಸಿ ಅಧ್ಯಕ್ಷರಾಗಿದ್ರು. ಹೊಂದಾಣಿಕೆಯಿಂದ ಒಟ್ಟಾಗಿ ನಿರ್ಧಾರ ಕೈಗೊಳ್ಳಲಾಗ್ತಾ ಇತ್ತು. ಆದ್ರೆ ಈಗ ಕೆಪಿಸಿಸಿ ಅಧ್ಯಕ್ಷರು, ಹೈಕಮಾಂಡ್ ನಾಯಕರು, ಹೀಗೆ ಇಲ್ಲಿ ಹಲವು ಪವರ್ ಸೆಂಟರ್ ಇದೆ ಅಂದಿದ್ದಾರೆ. ದೆಹಲಿಯಲ್ಲಿ ನಮ್ಮನ್ನೆಲ್ಲ ಸರಿದಾರಿಗೆ ಕರ್ಕೊಂಡು ಹೋಗೋ ಕೆಲಸ ಅಲ್ಲಿ ಮಾಡ್ತಾರೆ, ಅದು ಒಂದು ಪವರ್ ಸೆಂಟರ್ ಆಗಿದೆ. ಪವರ್ ಸೆಂಟರ್ ಹೆಚ್ಚಾದಂತೆ ಯಾರೇ ಆದ್ರೂ ಏಕಪಕ್ಷ ನಿರ್ಧಾರ ಮಾಡೋದಿಕ್ಕೆ ಆಗಲ್ಲ, ಕೆಲವು ವಿಚಾರಗಳನ್ನ ತೆಗೆದುಕೊಳ್ಳೋದಿಕ್ಕೆ ಆಗಲ್ಲ ಅಂದಿದ್ರು. ಇದರ ಬೆನ್ನಲ್ಲೇ ಈಗ ಹಲವಾರು ರೀತಿಯಲ್ಲಿ ರಾಜಕೀಯ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಆತ್ಮೀಯರೇ, ರಾಜಕೀಯ ಪಂಡಿತರು ವಿಶ್ಲೇಷಣೆ ಮಾಡೋ ಪ್ರಕಾರ ಕಾಂಗ್ರೆಸ್ ಪಕ್ಷದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರದ್ದು ಒಂದು ಪವರ್ ಸೆಂಟರ್ ಇದೆ. ಡಿಕೆಶಿ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಡಿಸಿಎಂ, ಹೀಗಾಗಿ ಸರ್ಕಾರದ ಜೊತೆಗೆ ಪಕ್ಷದಲ್ಲೂ ಹಿಡಿತ ಹೊಂದಿದ್ದಾರೆ. siddaramaiah ಅವರ ಕೆಲವು ತೀರ್ಮಾನಗಳಿಗೆ ಡಿಕೆಶಿ ಪವರ್ ಸೆಂಟರ್ ಕೆಲವೊಮ್ಮೆ ಅಡ್ಡಿ ಉಂಟು ಮಾಡಿದ್ದೂ ಇದೆ. ಜಾತಿ ಗಣತಿ ವಿಚಾರದಲ್ಲಿ siddaramaiah ಒಂದು ನಿಲುವು ಹೊಂದಿದ್ರು, ಆದ್ರೆ ಡಿಕೆಶಿ ಇದಕ್ಕೆ ವಿರೋಧವಾಗಿದ್ರು. ಬಹಿರಂಗವಾಗಿ ಅಲ್ಲದೆ ಇದ್ರೂ ಪರೋಕ್ಷವಾಗಿ ತಮ್ಮ ಪವರ್ ಸೆಂಟರ್ನಲ್ಲಿ ಅಭಿಪ್ರಾಯ ಕ್ರೋಢೀಕರಿಸುವಲ್ಲಿ ಸಕ್ಸಸ್ ಆಗಿದ್ರು. ಹೈಕಮಾಂಡ್ ಮೂಲಕ ಜಾತಿ ಗಣತಿ ಮರು ಸಮೀಕ್ಷೆ ಮಾಡಿಸುವಲ್ಲಿ ಯಶಸ್ವಿಯಾದ್ರು. ಅಷ್ಟೇ ಅಲ್ಲದೆ ಸರ್ಕಾರದ ಕೆಲವೊಂದು ತೀರ್ಮಾನಗಳ ಸಂದರ್ಭದಲ್ಲಿ ಡಿಕೆಶಿ ತಮ್ಮದೇ ಆದ ನಿಲುವು ಹೊಂದಿದ್ದಿದೆ. ಹೀಗಾಗಿ ಸಿದ್ದರಾಮಯ್ಯಗೆ ಏಕಪಕ್ಷೀಯ ತೀರ್ಮಾನ ಕೈಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಡಿಕೆಶಿ ಪವರ್ ಸೆಂಟರ್ ಅಷ್ಟೊಂದು ಪವರ್ಫುಲ್ ಆಗದೇ ಇದ್ರೂ ಪರಿಣಾಮ ಬೀರುವಲ್ಲಿ ಹಿಂದೆ ಬಿದ್ದಿಲ್ಲ. ಆತ್ಮೀಯರೇ, ಇನ್ನು ಎರಡನೇ ಪವರ್ ಸೆಂಟರ್ ಅಂದ್ರೆ ಅದು ಸಿಎಂ siddaramaiah. siddaramaiah power ಸೆಂಟರ್ನಲ್ಲಿ ಸಚಿವರು ಮತ್ತು ಶಾಸಕರ ದೊಡ್ಡ ಮಟ್ಟದ ಬಣ ಇದೆ. ಹೀಗಾಗಿ siddaramaiah ಅವರ ಪರವಾದ ಲಾಬಿ ಪರಿಣಾಮಕಾರಿಯಾಗಿದೆ. ಸರ್ಕಾರದ ಕೆಲವೊಂದು ತೀರ್ಮಾನಗಳಲ್ಲಿ siddaramaiah ಹಿಂದೇಟು ಹಾಕೋದಿಲ್ಲ.
ಇಲ್ಲಿ ಅವರು ಹೇಳಿದ್ದೇ ಅಂತಿಮವಾಗಿದ್ದಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ siddaramaiah ಪವರ್ ಸೆಂಟರ್ ಬಲ ಕ್ಷೀಣಿಸ್ತಾ ಇದೆ. ಅದಕ್ಕೆ ಜಾತಿ ಗಣತಿ ಹಿನ್ನಡೆ, ಎಂಎಲ್ಸಿ ನಾಮನಿರ್ದೇಶನದಲ್ಲಾಗ್ತಾ ಇರುವ ಹಿನ್ನಡೆ ಎಕ್ಸಾಂಪಲ್. ಹೇಗಿದ್ರೂ siddaramaiah ಅವರೇ ಮುಂದಿನ ಮೂರು ವರ್ಷ ಸಿಎಂ ಆಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಪವರ್ ಸೆಂಟರ್ ಪ್ರಯತ್ನ ನಡೀತಾ ಇದೆ. ಇನ್ನು ಮೂರನೇ ಪವರ್ ಸೆಂಟರ್ ಅಂದ್ರೆ ಅದು ಕಾಂಗ್ರೆಸ್ ಹೈಕಮಾಂಡ್ ಜೊತೆ ನೇರ ನೇರ ಸಂಬಂಧ ಇಟ್ಕೊಂಡಿರೋ ನಾಯಕರು. ಇದೊಂಥರ ಹೇಗಂದ್ರೆ ರಾಜ್ಯದಲ್ಲಿರುವ ಎರಡು ಪವರ್ ಸೆಂಟರ್ಗಳನ್ನ ನಿಯಂತ್ರಿಸುವ ಪವರ್ ಸೆಂಟರ್ ಆಗಿದೆ. ಎಐಸಿಸಿ ಅಧ್ಯಕ್ಷರಾದ malikharjunakharge ಅವರು ಕರ್ನಾಟಕದವರೇ ಆಗಿರೋದ್ರಿಂದ ಇದು ಪವರ್ಫುಲ್ ಸೆಂಟರ್. ರಾಜ್ಯದಲ್ಲಿ ಎರಡು ಬಣಗಳ ಕಿತ್ತಾಟವನ್ನ ಸರಿದೂಗಿಸಿಕೊಂಡು ಹೋಗುವಲ್ಲಿ ಈ ಪವರ್ ಸೆಂಟರ್ ಪ್ರಯತ್ನ ನಡೀತಾ ಇದೆ. ರಾಜ್ಯದಲ್ಲಿ ಎರಡು ಬಣಗಳ ಜೊತೆಗೆ ಗುರುತಿಸಿಕೊಳ್ಳದ ನಾಯಕರು ಹೈಕಮಾಂಡ್ಗೆ ನಿಷ್ಠರಾಗಿದ್ದಾರೆ. ಹಿರಿಯ ಕಾಂಗ್ರೆಸ್ ನಾಯಕರಾದ ಬಿ ಕೆ ಹರಿಪ್ರಸಾದ್, ಪ್ರಿಯಾಂಕ್ ಖರ್ಗೆ, ರಾಮಲಿಂಗಾರೆಡ್ಡಿ ಸೇರಿದಂತೆ ಕೆಲವು ನಾಯಕರು ಮೂರನೇ ಪವರ್ ಸೆಂಟರ್ ಜೊತೆಗೆ ನಿಂತಿದ್ದಾರೆ. ರಾಜ್ಯದಲ್ಲಿರುವ ಎರಡು ಬಣಗಳ ನಡುವೆ ಸಮತೋಲನ ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಎಐಸಿಸಿ ಪವರ್ ಸೆಂಟರ್ ಪಾತ್ರ ಮಹತ್ವದ್ದು. ಹೀಗೆ ರಾಜ್ಯ ಕಾಂಗ್ರೆಸ್'ನಲ್ಲಿ ಮೂರು ಪವರ್ ಸೆಂಟರ್ ನಿರ್ಮಾಣ ಆಗಿರೋದೇ ಕೈ ನಾಯಕರ ಕಿತ್ತಾಟಕ್ಕೆ ಕಾರಣ ಆಗ್ತಾ ಇದೆ ಅನ್ನೋ ಮಾತಿದೆ. ಇದನ್ನ ಹೇಗೆ ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ ಅಷ್ಟೇ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.